ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಗುರುವಾರ ಸೆವೆನ್ ತರ್ಟಿಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೆ. ಇವತ್ತಿನ ಟಿಫನ್ ತಟ್ಟೆ ಇಡ್ಲಿ ಮತ್ತು ಕಾಯಿ ಚಟ್ನಿನ ಸಹ ರೆಡಿ ಮಾಡ್ಕೊತಾ ಇದ್ದೀನಿ. ಚಟ್ನಿ ಸಹ ನಿಮ್ಗೆ ರೆಸಿಪಿನ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಜಾರ್ಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಕಾಯಿ, ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಸ್ವಲ್ಪ ಒಂದು ಎರಡು ಮೂರು ಸ್ಪೂನಷ್ಟು ಕಡಲೆನ ಹಾಕ್ಕೊತಾ ಇದ್ದೀನಿ. ಈಗ ಒಂದೆರಡು ಹಸಿರು ಮೆಣಸಿನ್ಕಾಯಿನ ಒಂದೊಂದು ಸಲ ಸುಟ್ಕೊತೀನಿ, ಒಂದೊಂದು ಸಲ ಹಂಗೆ ಹಾಕ್ಕೊತೀನಿ. ಇವತ್ತು ಸುಟ್ಕೊಂಡು ಹಾಕ್ಕೊಳ್ಳೋಣ ಅಂತ ಸೇರಿಸಿ ಅದನ್ನು ಸಹ ಸುಟ್ಕೊಂಡು ಹಾಕ್ಕೊತಾ ಇದ್ದೆ. ನನಗೆ ಚಟ್ನಿ ಅಂದರೆ ತುಂಬಾ ಇಷ್ಟ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ಕೊತಾ ಇದ್ದೆ, ನಾವಿಬ್ಬರೇ ಇರೋದಲ್ವ ಅಂತ. ಹಸಿರು ಮೆಣಸಿನ್ಕಾಯಿ ವಾಶ್ ಮಾಡಿ ಒಂದು ಸಲ ಹುರ್ಕೊಂಡ್ರೆ ಚೆನ್ನಾಗಿರುತ್ತಲ್ಲ. ಈಗ ಚಳಿಗಾಲದಲ್ಲೆಲ್ಲ ಒಂಥರ ಕೊಳ್ತೋದಂಗೆ ಆಗ್ತಾಯಿರುತ್ತೆ. ಆ ಕಡೆ ಪಾಪುಗೆ ಸ್ವಲ್ಪ ದೋಸೆನ ಹುಯ್ಕೊಂಡಿದ್ನಲ್ಲ, ಅದೇ ಪ್ಯಾನ್ಗೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಒಬ್ಬರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರು, ನಿಮ್ಮ ವಾಯ್ಸ್ ಕರೆಕ್ಟಾಗಿ ಕೇಳಿಸಲ್ಲ, ಸ್ವಲ್ಪ ಜೋರಾಗಿ ಮಾತಾಡಿ ಅಂತ. ಇವಾಗಲಿಂದ ಸ್ವಲ್ಪ ಜೋರಾಗಿ ಮಾತಾಡ್ತಾ ಇದ್ದೀನಿ. ಇನ್ನೊಂದು ಇನ್ನೊಬ್ಬರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರು, ಯಾಕೆ ಜಾಸ್ತಿ ಫೇಸ್ ತೋರಿಸಲ್ವಲ್ಲ ಅಂತ. ನಾನಿನ್ನೂ ರಿಂಗ್ ಲೈಟ್ ಯೂಸ್ ಮಾಡ್ತಾಯಿಲ್ಲ, ಬರೀ ಸ್ಟ್ಯಾಂಡು, ಚಿಕ್ಕ ಸ್ಟ್ಯಾಂಡ ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದೆ. ಅದರಲ್ಲಿ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೊತಾ ಇರೋದು. ಸ್ವಲ್ಪ ಎಲ್ಲ ಸಬ್ಸ್ಕ್ರೈಬರೆಲ್ಲ ಆದಮೇಲೆ ವ್ಯೂಸ್ ಎಲ್ಲ ಜಾಸ್ತಿ ಬರೋದು ಗಂಟ ಅಮೌಂಟೆಲ್ಲ ಅಡ್ಜಸ್ಟ್ ಆದರೆ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಟ್ರೈ ಮಾಡ್ತೀನಿ ನಿಮಗೋಸ್ಕರನಾದರೂ. ಇಲ್ಲಿ ತಟ್ಟೆ ಇಡ್ಲಿನ ಒಂದು ಸಲ ಬೇಯಿಸ್ಕೊಂಡೆ, ಇನ್ನೊಂದು ಸಲ ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ನಾವಾದರೂ ತುಂಬಾ ದೋಸೆ ಹಿಟ್ಟು ಹುದ್ಬಿಟ್ರಲ್ಲ, ಇಡ್ಲಿ ಹಿಟ್ಟು ಹುದ್ಬಿಟ್ರೆ ಬೇಯೋದಿಲ್ಲ. ನನಗೆ ಈ ಥರ ಸ್ಟ್ಯಾಂಡ್ ಇಡಬೇಕಾದ್ರೆ ತುಂಬಾ ಭಯ ಆಗ್ತಾಯಿತ್ತು, ಎಲ್ಲಿ ಒಂದೊಂದು ಬಿದ್ದೋಗ್ಬಿಡುತ್ತೆ ಅಂತ. ನಂಗೆ ತುಂಬಾ ಇಷ್ಟ ತಟ್ಟೆ ಇಡ್ಲಿ ಅಂದರೆ. ಇವತ್ತು ಗುರುವಾರ ಆಗಿರೋದ್ರಿಂದ ತುಂಬಾ ಕೆಲಸ ಇದೆ. ನಾಳೆ ಪೂಜೆ ಅಲ್ವಾ, ಶುಕ್ರವಾರ ಮಾರ್ನಿಂಗ್ ಫೈವ್ ತರ್ಟಿಗೆ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೆ ಪಾಪು ಎದ್ದೊಳೋದಿರುತ್ತೆ, ನಾವು ಮಕ್ಕಳನ್ನು ಸಹ ನೋಡಬೇಕಲ್ಲ. ಈಗ ಎದ್ದು ಆಚೆ ಎಲ್ಲ ಕರ್ಕೊಂಡು ಹೋಗ್ಬಿಟ್ರೆ ಆಟ ಆಡ್ತಾರೆ ಅಂತ ಅವ್ರಿಗೂ ಶೀತ ಆಗೋದು, ಜ್ವರ ಬರೋದೆಲ್ಲ ಬಂದುಬಿಡುತ್ತೆ. ಅವ್ರಿಗೋಸ್ಕರನಾದರೂ ಟೆನ್ ತರ್ಟಿ ಇಲ್ಲ ಲೆವೆನ್ ತರ್ಟಿಗಾದರೂ ನಾನು ಪೂಜೆನ ಮುಗಿಸ್ಕೊತೀನಿ. ಇವತ್ತು ಕಿಚನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಿರುತ್ತೆ. ಅಡುಗೆ ಮನೆ ಆಗಿರ್ಬೋದು, ದೇವ್ರ ಮನೆ ಆಗಿರ್ಬೋದು, ಎಲ್ಲನೂ ಡೀಪ್ ಕ್ಲೀನ್ ಮಾಡ್ಕೊಬೇಕು. ಈಗ ದೇವ್ರ ಮನೆಗೆ ಬಂದೆ, ಟಿಫನೆಲ್ಲ ಬೇಯಿಸೋಕೆ ಇಟ್ಕೊಂಡು ನಾನು ಸ್ವೆಟರ್ ಹಾಕ್ಕೊಂಡಿದ್ದೆಲ್ಲ ಜರ್ಕಿನು, ಅದು ನಂಗೆ ತುಂಬಾ ಚಳಿ ಆಗ್ತಿತ್ತು, ಅದಕ್ಕೆ ಅದನ್ನು ಚೇಂಜ್ ಮಾಡಿ ಇದನ್ನು ಹಾಕ್ಕೊಂಡೆ. ನನಗೆ ಜರ್ಕಿನ್ ಅಂದರೆ ತುಂಬಾ ಇಷ್ಟ. ಫೋಟೋದಲ್ಲಿ ಬಾಡಿರೋ ಹೂಗಳೆಲ್ಲ ತೆಗ್ದಿಟ್ಟು ಅಲ್ಲೇ ಸ್ವಲ್ಪ ಪಾಪುನೂ ಸಹ ಆಟ ಆಡ್ತಾಯಿದ್ರು. ಯಾವ ಕೆಲಸ ಮಾಡೋದಕ್ಕೂ ಬಿಡೋದಿಲ್ಲ, ನಾನು ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲೆಲ್ಲ ಹರ್ಕೊಂಬಿಡ್ತಾರೆ. ಕಳ್ಸದ ಅಕ್ಕಿ ಏನು ಮಾಡ್ತಾರೆ ಅಂತ ಕೇಳಿದ್ರಿ ಒಬ್ಬರು. ನಾನು ಆ ಕಳ್ಸದ ಅಕ್ಕಿನ ನನಗೆ ಯಾವಾಗ ಫ್ರೀ ಇರುತ್ತೆ ಆವಾಗ ಬೆಲ್ಲದನ್ನ ಮಾಡ್ಕೊತೀನಿ, ಇಲ್ಲಾಂದರೆ ಅಕ್ಕಿ ಪಾಯಸ ಮಾಡ್ಕೊತೀನಿ. ದೇವ್ರ ನೈವೇದ್ಯದ ಅಕ್ಕಿನ ಸಿಹಿ ಮಾಡ್ತೀನಿ ನಾನು, ಖಾರ ಯಾವುದು ಮಾಡೋದಿಲ್ಲ. ನಾನು ಯಾವುದೇ ಕೆಮಿಕಲ್ ಹಾಕಿ ವಾಶ್ ಮಾಡ್ಕೊಳ್ಳೋದಿಲ್ಲ.
ಸಿಂಕೆಲ್ಲ ನೀಟಾಗಿ ಸ್ವಲ್ಪ ಹುಣಸೆಹಣ್ಣಿಂದ ವಾಶ್ ಮಾಡಿಕೊಂಡು, ನಮ್ಮ ಮನೇಲಿ ಒಂದು ಮೂರು ವರ್ಷದ ಹಿಂದೆ ಹುಣಸೆಹಣ್ಣಿತ್ತು, ಸ್ವಲ್ಪ ಬ್ಲ್ಯಾಕಾಗಿ ಹೋಗ್ಬಿಟ್ಟಿತ್ತು ಫುಲ್ಲು. ಅದು ನೋಡಿದರೆ ಏನಂತೀರೋ ಗೊತ್ತಿಲ್ಲ, ನಾನು ಅದು ಎಸ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ನೀವೇ ನೋಡಿ ಅಲ್ಲಿ ನಾನು ಬೌಲ್ಗೆ ಹಾಕಿದ್ನಲ್ಲ ಅದು. ಆಮೇಲೆ ಒಂದು ಸಲ ಟ್ರಯಲ್ ಮಾಡೋಣ, ಕಳಸ ಬೆಳಗ್ಗೆ ಒಂದು ಸಲ ನೋಡೋಣ ಅಂದ್ಕೊಂಡೆ. ಯಾವುದೇ ಕೆಮಿಕಲ್ಲು ಬೇಡ ಅದ್ರ ಮುಂದೆ, ಒಂದು ಸಲ ಒಂದೇ ಒಂದು ಸಲ ಉಜ್ಜಿದ್ರೆ ಸಾಕು, ಫುಲ್ಲು ಕಳಸೆಲ್ಲ ಫುಲ್ಲು ಪಳಪಳ ಅಂತ ಹೇಳ್ತಾ ಇರುತ್ತೆ. ಒಂದು ಸಲ ಇವಾಗ ನೀವೇ ನೋಡಿ, ನಾನು ಬೆಳೆದು ಸ್ವಲ್ಪ ಹುಣಸೆಹಣ್ಣೆಲ್ಲ ಹತ್ತೆ ಒಂದೇ ಸಲ ಹಚ್ಚಿದ್ದು ಎಷ್ಟು ನೀಟಾಗಿ ಕ್ಲೀನ್ ಆಯಿತು ಅಂದರೆ ಇದ್ರ ಮುಂದೆ ಯಾವ ಪೇಸ್ಟು ಸಹ ಬೇಕಾಗಿಲ್ಲ. ನಂಗೆ ತುಂಬಾ ಇಷ್ಟ ಈ ಹುಣ್ಸೆಹಣ್ಣು. ನಾನು ಎಸ್ದಿಲ್ಲ, ಅಮ್ಮ ಎಸ್ದುಬಿಡು ಸ್ವಲ್ಪ ಚೆನ್ನಾಗಿಲ್ಲ, ಹಾಳಾಗಿದೆ, ಹುಳ ಆಗೋಕ್ಕೆ ಟೈಮಲ್ಲಿ ಬಂದಿದೆ ಅಂತ ಅಂತಾಯಿದ್ರು. ನಾನು ಆದರೂ ಎಸ್ದಿಲ್ಲ. ಆಮೇಲೆ ನಾವು ಈ ಥರ ಸಿಂಕಲ್ಲೇ ನಾನು ಪಾತ್ರೆನ, ದೇವ್ರ ಪಾತ್ರೆನ ತೊಳ್ಕೊತೀನಿ. ಸ್ವಲ್ಪ ಹುಣಸೆಹಣ್ಣೆಲ್ಲ ಹಾಕ್ಕೊಂಡು ಫಸ್ಟು ವಾಶ್ ಮಾಡಿ ಆಮೇಲೆ ಮತ್ತೆ ದೇವ್ರ ಪಾತ್ರೆನ ಅಲ್ಲೇ ವಾಶ್ ಮಾಡ್ಕೊತೀನಿ. ಪಾಪುನ ಎತ್ಕೊಂಡಿಲ್ಲ ಎತ್ಕೊಂಡಿಲ್ಲ ಅಂತ ಇದು ಮಾಡ್ತಾಯಿದ್ರು. ಎತ್ಕೊಂಡು ಎತ್ಕೆ ಮುತ್ತು ಕೊಡೋದಿರ್ಬೋದು, ಮುದ್ದು ಮಾಡೋದು ಜಾಸ್ತಿ ನಂಗೆ ತುಂಬಾ ಇಷ್ಟ. ಈಗ ದೇವ್ರ ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಬಂದೆ. ದೇವ್ರ ಫೋಟೋ ಆಗಿರ್ಬೋದು ಎಲ್ಲನ ನೆಲ ಎಲ್ಲ ಒರೆಸ್ಕೊಂಡು ದೇವ್ರ ಪಾತ್ರೆನ ಸಹ ದೇವ್ರ ಮನೆ ಒಳಗಡೆನೇ ಇಟ್ಕೊಂಡಿದ್ದೀನಿ. ಇವಾಗಲೇ ನೀವೇ ನೋಡ್ತಾ ಇರ್ಬೋದು ದೇವ್ರ ಮನೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಕೆಳಗಡೆ ಅಲ್ಲಿ ನಾನು ಬಾಕ್ ಕವರಲ್ಲಿ ಸ್ವಲ್ಪ ಹತ್ತಿ, ದೀಪದ್ದು ಕರ್ಪೂರ ಬಾಕ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಅದಕ್ಕೊಂದು ಬಾಕ್ಸ್ ತಗೊಂಡು ಆರ್ಗನೈಸ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಇದಕ್ಕೆ ಅದ ಊದ್ಗಡ್ಡಿ ಇರ್ಬೋದು, ಧೂಪ ಎಲ್ಲ ಹಾಕ್ಕೊತೀನಲ್ಲ, ಅದಕ್ಕೋಸ್ಕರನೇ ತುಂಬಾ ಗಲೀಜಾಗಿ ಹೋಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರನೇ ಅದನ್ನು ಸಹ ಕ್ಲೀನ್ ಮಾಡ್ಕೊತಾ ಇದ್ದೆ. ನಂಗೆ ತುಂಬಾ ಇಷ್ಟ ಈ ಥರ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋದು ಅಂದರೆ. ನಿಮ್ಗೆ ಹೆಂಗೆ ಅನಿಸುತ್ತೆ, ನಿಮಗೆ ನೀವು ಯಾವ ಥರ ಮನೇಲಿ ಕ್ಲೀನ್ ಮಾಡ್ಕೊತೀರಾ ಅದನ್ನು ನನಗೆ ಶೇರ್ ಮಾಡಿ. ಆಮೇಲೆ ಕಿಚನಿಗೆ ಬಂದೆ. ಕಿಚನಲ್ಲಿ ಗ್ರೀನ್ ಮ್ಯಾಟ್ನ ನಾನು ಹಾಕ್ಕೊಂಡಿದ್ನಲ್ಲ, ಅಲ್ಲಿ ಕೆಳಗಡೆ ಸ್ವಲ್ಪ ಇರುವೆ ಎಲ್ಲ ಸತ್ತು ಸತ್ತು ಬಿದ್ದಿದ್ದು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇವಾಗ ಗ್ರೀನ್ ಮ್ಯಾಟ್ ಎಲ್ಲ ತೆಗಿತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು ಕೆಳಗಡೆ ಎಷ್ಟು ಗಲೀಜಾಗಿದೆ ಅಂತ. ನೋಡಿ, ಅಲ್ಲಿ ಮೂಲೆ ಮೂಲೆಲ್ಲ ಆ ಥರ ಎಲ್ಲ ಹಾಳಾಗಿತ್ತು. ಅದಕ್ಕೋಸ್ಕರನೇ ಒಂದು ಕಡೆಯಿಂದ ಇದನ್ನು ಕ್ಲೀನ್ ಮಾಡಿಕೊಂಡ್ರೆ ನನಗೂ ಸಹ ತುಂಬಾ ಈಸಿ ಆಗುತ್ತಲ್ಲ ಬೆಳಗ್ಗೆಗೆ ಅಂತ ಇದನ್ನು ಸಹ ಪೇಪರೆಲ್ಲ ಚೇಂಜ್ ಮಾಡಿಕೊಂಡು ಬಾಕ್ಸೆಲ್ಲ ಒರೆಸ್ಕೊಂಡು ಜೋಡಿಸ್ಕೊತಾ ಇದ್ದೀನಿ. ಗ್ರಾಸರೀಸ್ ಎಲ್ಲ ಸ್ವಲ್ಪ ಸ್ವಲ್ಪ ಇದೆ, ಎಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿದೆ. ಎಲ್ಲನೂ ಇವಾಗ ತರಿಸ್ಕೊಬೇಕು, ತರಿಸ್ಕೊಂಡು ಎಲ್ಲನೂ ಫಿಲ್ ಮಾಡ್ಕೊತೀನಿ. ಈಗ ಕಿಚನ್ ಇರ್ಬೋದು, ಅಡುಗೆ ಮನೆ ಇರ್ಬೋದು, ಇವಾಗಲೇ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಬೆಳಗ್ಗೆಗೆ ಪೂಜೆ ಮಾಡೋಕ್ಕೂ ಸಹ ತುಂಬಾ ಈಸಿಯಾಗಿ ಹೋಗ್ಬಿಡುತ್ತೆ. ಮೇಲೆ ಇಟ್ಕೊ.